ಈ ಧರ್ಮಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಿರ್ತಕ್ಕಂಥ ರಂಭಾಪುರಿ ಪೀಠದ ಪರಮ ಪೂಜ್ಯರಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಅರಳಳ್ಳಿ ಮಠದ ಶ್ರೀಗಳಲ್ಲಿ ಕೂಡ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಮುಕ್ತಿ ಮಂದಿರದ ಶ್ರೀಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಗಂಜಿಗಟ್ಟೆಯ ಶ್ರೀಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಹತ್ತಿಮತ್ತೂರಿನ ವೀರ ಹತ್ತಿಮತ್ತೂರಿನ ಮಠದ ಶ್ರೀಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಹಿರೇಮನಕಟ್ಟಿಯ ಶ್ರೀಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶ್ರೀಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಭಾಗಿಯಾಗಿ ಧರ್ಮಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಶ್ರೀಕಾಂತ್ ದುಂಡಿಗೌಡರವರು, ಎಲಿಗಾರವರು, ಬಾಣದವರು, ಮ್ಯಾಗೇರಿಯವರು ಮತ್ತು ತಾಯಿಯಂದ್ರು, ನಮ್ಮ ತಾಯಿ ಅವ್ರ ಹೆಸರು ಗೊತ್ತಿಲ್ಲ, ಅವರು ಜೊತೆಗೆ ನಮ್ಮ ವೈದ್ಯರಾಗಿರ್ತಕ್ಕಂಥ ನಮ್ಮ ಹಿರಿಯ ಸಹೋದರಾಗಿರ್ತಕ್ಕಂಥ ಡಾಕ್ಟರ್ ಹಳ್ಳಳ್ಳಿ ಹಿರೇಮಠ ಸ್ವಾಮೀಜಿಯವರು ಮತ್ತು ಮಾಧ್ಯಮದ ಮಿತ್ರರು, ಬಂಕಾಪುರ ಪೊಲೀಸ್ ಠಾಣೆಯ ದಕ್ಷ ಪಿ ಎಸ್ ಆಗಿರ್ತಕ್ಕಂಥ ಲಿಂಗರಾಜ್ ಅವರು, ಕೂಡಲ್ ಅವರು, ಎಲ್ಲ ಹಿರಿಯರೇ, ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ತಾಯಂದರೇ, ಸದ್ಭಕ್ತರೇ, ನಾನು ಹೆಚ್ಚಿಗೆ ಮಾತನಾಡುವುದಿಲ್ಲ. ಶ್ರೀಗಳ ಆಶೀರ್ವಾದ ಕೇಳಬೇಕಾಗಿದೆ. ಅಜ್ಜಾರು ಕೂಡ ನನಗೆ ಬಹಳ ಉತ್ತಮವಾದ ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ಅಂದ್ರೆ ಡಾಕ್ಟರ್ ಸಾಹೇಬ್ರ ಹತ್ರ ಹೋಗ್ತೀವಿ, ಡಾಕ್ಟರ್ ಸಾಹೇಬ್ರ ಹತ್ರ ಚಿಕಿತ್ಸೆ ಪಡ್ಕೊಂತೀವಿ, ಗುಳಿಗೆ ತಗೊಂತೀವಿ, ಅವ್ರ ಮಾತು ಮೇಲೆ ವಿಶ್ವಾಸ ಇಟ್ಟು ನಮ್ಗೆ ಆರಾಮಾಕತ್ತಂತೀವಿ. ಹಾಗೆ ಏನು ನಾವೆಲ್ಲ ಭಕ್ತರು ಸೇರಿದೀವಲ್ಲ, ಈ ಶ್ರೀಗಳ ಆಶೀರ್ವಾದ ನಮ್ಗೆ ಚಿಕಿತ್ಸೆ, ಅವರ ಆಶೀರ್ವಾದ ನಮ್ಮ ಚಿಕಿತ್ಸೆ ಅನ್ನುವಂತ ಭಾವನೆ ನಾವು ಇಟ್ಕೋಬೇಕು. ಇಂಥ ಧರ್ಮ ಸಭೆಯಲ್ಲಿ ಭಾಗವಹಿಸ್ಬೇಕು. ದುಂಡಿಗೌಡರು ಹೇಳಿದಾಗೆ ಇತ್ತೀಚಿನ ದಿನಗಳಲ್ಲಿ ಏನು ನಮ್ಮ ಶ್ರೀಗಳಿದ್ರು, ಆ ಸಂದರ್ಭದಲ್ಲಿ ಎಲ್ಲಿ ಸ್ವಾಮೀಜಿಯವರು ಬಂದಾರ, ಶ್ರೀಗಳು ಬಂದಾರ ಅಂದ್ರೆ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಓಡಿ ಓಡಿ ಬರ್ತಿದ್ರು. ಇವತ್ತು ಆ ಕಾಲ, ಆ ಸಮಯ ಹೋಗಿದೆ. ಮಾತ್ರ ಇಂಥ ಒಂದು ಏನು ಸುವರ್ಣ ಪುಣ್ಯ ಸ್ಮರಣೋತ್ಸವ ಈ ಒಂದು ಸಂದರ್ಭದಲ್ಲಿ ಆ ಪೂಜ್ಯರ ಕರ್ತೃ ಗದಿಗೆಯಲ್ಲಿ, ಈ ಶ್ರೀಗಳ ಪಾದದಲ್ಲಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಶ್ರೀಗಳ ಪಾದದಲ್ಲಿ ನಾವೇನ್ ಪ್ರಾರ್ಥನೆ ಮಾಡೋದು? ನಮಗೇನು ಇನೋವಾ ಗಾಡಿ ಕೊಡಿಸ್ರಿ, ಎಂ ಎಲ್ ಎ ಮಾಡ್ರಿ, ಎಂ ಪಿ ಮಾಡ್ರಿ ಅಂತ ಪ್ರಾರ್ಥನೆ ಮಾಡೋದು ಅವಶ್ಯಕತೆ ಇಲ್ಲ. ಇಲ್ಲ, ನಾವೆಲ್ಲ ಮಾನವರು, ಒಂದಾಗಿ ಸುಖದಿಂದ ಶಾಂತಿಯಿಂದ ನಾವು ರೈತರು ಎಲ್ಲ ಇವತ್ತು ಸಮೃದ್ಧವಾಗಿ ಬೆಳಿಬೇಕು, ಇರಬೇಕು, ಬದುಕಬೇಕು ಅನ್ನೋಂಥ ಪ್ರಾರ್ಥನೆ ಮಾಡೋದು ಬಹಳ ಮುಖ್ಯವಾಗಿದೆ. ನಮ್ಮ ಭಾರತದ ಸಂಸ್ಕೃತಿ ಭಾವೈಕ್ಯತೆ ಅದು. ಹಾಗಾಗಿ ಏನಾದ್ರೆ ಭಾವೈಕ್ಯತೆ ಜೀವಂತಿದೆ ಅಂತ ಹೇಳಿದ್ರೆ ಈ ಬಂಕಾಪುರಿನ ಅಳ್ಳಳ್ಳೆ ಮಠ ಬಾವಿಸ್ ಮಹಲ್ದಲ್ಲಿ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಈ ಒಂದು ಪರಿಸರದ ಮಣ್ಣು ವಿಭೂತಿಗೆ ಸಮಾನ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗಿದೆ. ನಿನ್ನೆ ಶ್ರೀಗಳು ಬಂದ್ರು. ಇವತ್ತು ಏನು ಜಗತ್ತಿಗೆ ರಂಭಾಪುರಿ ಪೀಠ, ಅದು ಯಾರೋ ಒಬ್ಬ ಖಾದ್ರಿ ಮುಸಲ್ಮಾನ ಲಿಂಗಾಯತ್, ಆ ಪೀಠ ಮಾನವ ಕುಲಕ್ಕೆ, ಮಾನವ ಧರ್ಮಕ್ಕೆ ಜಯವಾಗಿಲ್ಲ. ರಂಭಾಪುರಿ ಪೀಠ ಯಾವಾಗಲೂ ಮಾನವ ಕುಲಕ್ಕೆ ಸಂದೇಶ ಇರತಕ್ಕಂಥದ್ದು. ಮಾನವ ಕುಲದ ಒಳಿತಿಗಾಗಿ, ಮಾನವರಿಗಾಗಿ, ರೈತರಿಗಾಗಿ, ಬಡವರಿಗಾಗಿ, ಭಾರತೀಯರಿಗಾಗಿ, ಭಾರತದ ಭಾವೈಕ್ಯತೆಗಾಗಿ, ಭಾರತದ ಸಂಸ್ಕೃತಿಗಾಗಿ, ಭಾರತದ ಕೃಷಿಕರಿಗಾಗಿ, ಭಾರತದ ಬಡವರಿಗಾಗಿ, ಭಾರತದ ತಾಯಿಂದರಿಗಾಗಿ, ಮಕ್ಕಳಿಗಾಗಿ ಆಶೀರ್ವಾದ ಮಾಡಿರ್ತಕ್ಕಂಥ ರಂಭಾಪುರಿ ಪೀಠ. ಆ ಪೀಠದ ಆಶೀರ್ವಾದ ಪಡೆದುಕೊಳ್ಳುವಂತ ಅವಕಾಶ, ಆ ಸಂದರ್ಭ ಇವತ್ತು ನಮ್ಮೆಲ್ಲರಿಗೆ ಸಿಕ್ಕಿದೆ. ನಾವೆಲ್ಲರೂ ಭಾಗ್ಯಶಾಲಿಗಳು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮನುಷ್ಯ ಮನುಷ್ಯ ಅನೇಕ ಸಿರಿಗಳು ಇವತ್ತು ಈ ಶರಣರ ನಾಡು ಶಿಗ್ಗಾಂವ್ ಕ್ಷೇತ್ರ, ಇವತ್ತು ಈ ಶರಣರ ನಾಡಿನಲ್ಲಿ ಈ ಶರಣರ ನಡೆದಾಡ್ತಿರ್ತಕ್ಕಂಥ ಈ ಪುಣ್ಯ ಭೂಮಿಯಿಂದ ನಾವು ಸಂದೇಶ ಸಾರೋಣ. ಭಾರತ ಭಾವೈಕ್ಯತೆ ನಾಡು, ಭಾರತ ಶರಣರ ನಾಡು ಅನ್ನಂತ ಸಂದೇಶ ಸಾರೋಣ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಪೂಜ್ಯರ ಆಶೀರ್ವಾದ ನಾವೆಲ್ಲರೂ ಪಡೆದುಕೊಳ್ಳೋಣ. ಆ ಅತ್ತಿಮತ್ತೂರು ಆಚಾರ್ಯ ಹೇಳಕತ್ತಿದ್ರು, ಖಾದ್ರಿಯವರು ಭಾಷಣ ಮಾಡ್ಬೇಕು ಅಂತೇಳಿ. ಆಚಾರ್ಯ ನೀವು ಮಾತಾಡಿದ್ರಲ್ಲ ಅಂದ್ರೆ ನಾನು ಬಹಳ ಮಾತಾಡ್ಬೇಕಂತೀನಿ, ಆದ್ರೆ ಬಹಳ ಶ್ರೀಗಳ ಆಶೀರ್ವಾದ ನಾವು ಕೇಳ್ಬೇಕಾಗಿ. ನಾ ಈ ಸಂದರ್ಭದಲ್ಲಿ ನಾನು ತಾಯಿಯಂದಿರಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ, ಪಾಲಕರಲ್ಲಿ ಕೈ ಮುಗಿದು ಕೇಳ್ಕೊತೇನೆ, ಅಜ್ಜರ ಪಾದದಲ್ಲಿ ನಾನು ನಮಸ್ಕಾರ ಮಾಡಿ ಕೇಳ್ಕೊತೇನೆ. ಭವ್ಯ ಭಾರತ ಕಟ್ಟಬೇಕು, ಸದೃಢವಾದ ಭಾರತ ಇರಬೇಕಾದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು. ಈಗಾಗಲೇ ತಾವು ಕೊಡಿಸ್ತಾ ಇದ್ದಾರೆ. ನಮ್ಮ ದೇಶದ ಸಂಸ್ಕೃತಿ ಇಂಥ ಧರ್ಮಸಭೆಯಲ್ಲಿ ಭಾಗಿಯಾಗಿ ಶರಣರು ಕೊಟ್ಟಿರ್ತಕ್ಕಂಥ ವಿಚಾರ, ತತ್ವ, ಸಿದ್ಧಾಂತ, ಮಾರ್ಗದರ್ಶನ ಪಡುವಂತದ್ದು ಸಂಸ್ಕೃತಿ ನಮ್ಮ ಮಕ್ಕಳಲ್ಲಿ ಆಗ್ಬೇಕು. ನಾವು ಕಲ್ತಿಲ್ಲ, ನಮ್ಮ ಮಕ್ಕಳಿಗೆ ಕಲ್ಸೋನು. ತಾಯಂದ್ರಲ್ಲಿ ನಾ ಕೈ ಮುಗಿದು ಕೇಳ್ಕೊಂತೇನೆ, ಒಂದು ಹೊತ್ತಿನ ಊಟ ನಾವು ಬಿಡೋನು, ಒಂದು ವಾರದ ಸಂತಿ ಬಿಡೋನು, ಒಂದು ವರ್ಷದ ಬಟ್ಟೆ ಖರೀದಿ ಮಾಡೋದು ಬಿಡೋನು. ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸೋನು, ಕಲ್ಸೋನು. ಈ ದೇಶದಲ್ಲಿ ಇಸ್ರೋ ಸಂಸ್ಥೆಯಲ್ಲಿ ಸ್ಯಾಟಲೈಟ್ ರೆಡಿ ಮಾಡಿ ಇವತ್ತು ಅದು ಏನು ಯಾನ ಬಿಡುವ ಬಿಡುವ ಸೈಂಟಿಸ್ಟ್ ಆಗುವಂತ ನಮ್ಮ ಮಕ್ಕಳಿಗೆ ಮಾಡುವಂತದ್ದು ಬಹಳ ಅವಶ್ಯಕತೆ ಇದೆ. ಆ ಕೆಲಸ ಈಗಾಗಲೇ ನಡೀತಾ ಇದೆ, ನಾವೆಲ್ಲರೂ ಮಾಡೋಣ ಅನ್ನಂತ ಮಾತಿನ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಶಿಕ್ಷಣ ಬಹಳ ಮುಖ್ಯ. ಇವತ್ತು ಶಿಕ್ಷಣ ಇದ್ರೆ ಮಾತ್ರ ನಮಗೆ ಕರೀತಾರೆ. ಒಂದು ಕಾಲಿತ್ತು ಅಜ್ಜಾರು, ನಾನು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಶಾಸಕ ಆಗಿದ್ದೆ. ಅವಾಗ ಅಜ್ಜಾರು ನನ್ ಕರೆದು ಬಹಳ ಸಣ್ಣ ವಯಸ್ಸಿನಾಗ ಆಗಿರಲ್ಲ ಅಂದ್ರು, ಆಶೀರ್ವಾದ ಮಾಡಿದ್ರು. ಆವಾಗ ಖಾದ್ರಿ ಬಂದಾರ, ಕುನ್ನೂರ್ ಸಾಹೇಬ್ ಬಂದಾರ, ಯಾರು ಮಂತ್ರಿ ಬಂದಾರ ಅಂದ್ರೆ ಎಲ್ಲರೂ ಓಡಿ ಬರ್ತಿದ್ರು. ಈ ಖಾದ್ರಿ ಎಲ್ಲ ಮುಖ್ಯಮಂತ್ರಿ ಬಂದ್ರು ಯಾರು ನೋಡಂಗಿಲ್ಲ. ಯಾರೊಬ್ಬ ಸೈಂಟಿಸ್ಟ್ ಬಂದಾನ, ಯಾರೊಬ್ಬ ಇಂಜಿನಿಯರ್ ಬಂದಾನ ಅಂದ್ರೆ ಎಲ್ಲರೂ ಬಂದು ನೋಡ್ತಾರೆ. ಅದು ಶಿಕ್ಷಣ. ಶಿಕ್ಷಣ ಬಹಳ ಮುಖ್ಯವಾಗಿದೆ. ತಾಯಂದಿರಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ತೇನೆ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸುವಂತದ್ದು ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷ ಆಗ್ತದೆ. ನನಗೆ ಹತ್ತೊಂಬತ್ತು ಎರಡ್ ಸಾವಿರದ ಒಂದು ಎರಡನೇ ವರ್ಷದ ನೆನಪು ಬರ್ತಾ ಇದೆ. ನಾ ಶಾಸಕ ಇದ್ದೆ, ನಿಮ್ಮ ಆಶೀರ್ವಾದದಿಂದ ರಂಭಾಪುರಿ ಪೀಠದ ಎಲ್ಲ ಶ್ರೀಗಳ ಆಶೀರ್ವಾದ ಶಾಸಕ ಸಣ್ಣ ವಯಸ್ಸಿನಲ್ಲಿ ಅದ ಅಜ್ಜ ನನ್ ಕರೆದ್ರು, ಖಾದ್ರಿ ಅವರ ನಿಮ್ಮ ಹುಡುಗರು ದರ್ಗಾದಂಗ ನಮ್ದು ಈ ದರ್ಗಾ ಈ ಈ ಮಠ ಇಲ್ಲೇ ಜಾತ್ರೆ ಬರ್ತೈತೆ ಅಂತ ಯಾವಾಗ ಆಚಾರ ಅಂದ. ಏ ಇಂಥ ತಾರೀಕಿಗೆ ಆಯ್ತು ಬಿಟ್ರೆ ಆಚಾರ ಮಾಡೋಣ ಅಂದ. ಅಲ್ಲ ಖಾದ್ರಿ ಅವ್ರ ಎಷ್ಟು ಸರಳವಾಗಿ ಹೇಳ್ತಿರಲ್ಲ ಅಂದ್ರು. ಹೇಳ್ರಿ ಆಚಾರ, ನೀವು ಆದೇಶ ಮಾಡ್ರಿ, ಈ ಶಿಷ್ಯ ನಿಮ್ಮ ಆದೇಶ ಪಾಲಿಸ್ತಾನ ಅಂತ ಹೇಳಿದೆ ನಾನು. ಖಾದ್ರಿ ಅವ್ರ ಮೊದಲು ಕುಡಾಕ್ ನೀರ್ ಬೇಕಂದ್ರು. ರಾತ್ರಿ ಬೋರ್ ಗಾಡಿ ತರಿಸಿ ರಾತ್ರಿನೇ ಬೋರ್ ಹೊಡೆದ್ ಬಿಟ್ವಿ ನಾವು, ರಾತ್ರಿ ನೀರು ಹೊರಗೆ ಕೆಡವ್ ಬಿಟ್ವಿ. ಅವಾಗ ಆಚಾರ್ಯ ಏನಂದ್ರೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕರಿಬೇಕಂದ್ರು. ಸಗೀರ್ ಅಹಮದ್ ರಂಭಾಪುರಿ ಪೀಠದ ಅತ್ಯಂತ ಪರಮ ಭಕ್ತರು ಅವರು ಸಗೀರ್ ಅಹಮದ್ ಅಜ್ಜಾರ ಪರಮ ಭಕ್ತರು, ಅವರು ಜಿಲ್ಲಾ ಉಸ್ತುವಾರಿ ಇದ್ರು. ಸಗೀರ್ ಅಹಮದ್ ಬರ್ಬೇಕು ಆಯ್ತು, ಅವ್ರು ಎಸ್ ಪಿ ಡಿ ಸಿ ಎಲ್ಲ ಕರ್ಕೊಂಡು ಬಂದ್ಬಿಟ್ಟ ನಾನು, ಎಂ ಎಲ್ ಇದ್ದ ಕರ್ಕೊಂಡು ಬಂದ್ಬಿಟ್ಟ. ಅದ್ದೂರಿವಾಗಿ ಅದ್ಭುತವಾದ ಪವಿತ್ರವಾದ ಕಾರ್ಯಕ್ರಮ ನಡೀತು, ಬಹಳ ಸಂತೋಷ ಆಗ್ತದೆ. ಇವತ್ತು ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕರ್ಕುರ್ಗ ಕರ್ತುರ್ಗತಿಗೆ ದರ್ಶನ ಪಡೆದು ಪೂಜ್ಯರ ಆಶೀರ್ವಾದ ಪಡೆದು ಪುನೀತನಾಗಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರ್ಲಿ, ಶ್ರೀಗಳ ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಇರ್ಲಿ ಹಾಗೆನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ವರ್ಷ ಈ ಜಾತ್ರೆ ಅತ್ಯಂತ ಅದ್ದೂರಿಯಾಗಿ ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡೋದ್ರಲ್ಲಿ ಈ ಅಜೀಂ ಪೀರ್ ಖಾದ್ರಿ ಅಳ್ಳೊಳ್ಳೆ ಮಠದ ಶಿಷ್ಯನಾಗಿ ಸೇವೆ ಸಲ್ಲಿಸ್ತೀನಿ ಹಾಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಪೂಜ್ಯರ ಪಾದದಲ್ಲಿ ಅನಂತ ಕೋಟಿ ಪ್ರಣಾಮ ಸಲ್ಲಿಸಿ ಎಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಲ್ಮಶವಿಲ್ಲ.
ಬರ್ತದೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದು ಏನು ಬೇಡ, ಕೊಟ್ಟಿದ್ದೇ ಕಟ್ಟಿ ಬರೋದು ಬುದ್ಧಿ ಸರ್ವಜ್ಞ. ನಾವೇನು ದಾನ ಧರ್ಮ ಮಾಡ್ತೀವಿ ಅದೇ ನಮ್ಮ ಜೊತೆಯಲ್ಲಿ ಬರ್ತದೆ. ನಮ್ಮ ಸ್ವಚ್ಛ ಮನಸ್ಸಿನಿಂದ ಯಾವುದೇ ಕಲ್ಮಶ ಇಲ್ದಾಗೆ, ನಮ್ಗೆ ಅದರಲ್ಲಿ ಯಾವುದೇ ಸ್ವಾರ್ಥ ಇಲ್ದಾಗೆ, ಒಂದ್ ಸುಮ್ಮನೆ ಏನಾದ್ರು ಸ್ವಾರ್ಥ ಇಟ್ಕೊಂಡು ಕೊಟ್ಟರೆ ಆಗಲ್ಲ. ನಾನು ಆ, ಗಡ ಸರ್, ನಾವು ಫಕೀರ್ಗಳು, ಪೀರಗಳು, ನೀವು ಆ ಕಡೆ ಕೊಡಬೇಕು, ನಾವು ಈ ಕಡೆ ಕೊಡ್ತೀವಿ. ಹಾಗಾಗಿ ಅಜ್ಜಾರು ಇಲ್ಲಿ ನಾನು ಕೇಳಿದ ಎಲ್ಲಿಗಾದವ್ರಿಗೆ, ಅಲ್ಲಿ ಬಾಣದವ್ರಿಗೆ, ಮ್ಯಾಗೇರಿಯವ್ರಿಗೆ, ದುಂಡಿಗೌಡರಿಗೆ ಬಹಳ ಅದ್ಭುತವಾದ, ಬಹಳ ಸುಂದರವಾದ ಈ ಭಾಗದ ಭಕ್ತರಿಗೆ ಅನೇಕ ಕಾರ್ಯಚಟುವಟಿಕೆ ಮಾಡಲಿಕ್ಕೆ ಬಹಳ ದೊಡ್ಡ ಕಲ್ಯಾಣ ಮಠ ಕಟ್ಟುವಂತ ಯೋಜನೆ ನಮ್ಮ ಅಜ್ಜಾರು ಹಾಕೊಂಡಿದ್ದಾರೆ ಅಂತೇಳಿ ನಾನು ಒಂದು ತಿಂಗಳದ ಪೆನ್ಷನ್ ಅಷ್ಟೇ ಕೊಡಕ್ ಸಾಧ್ಯ. ನಾನು ನನಗೆ ಒಂದು ತಿಂಗಳ ಪೆನ್ಷನ್ ಅದು ಗಡ ಇವರಿಗೆ ನಮ್ಮ ಯಾರು ಪ್ರೆಸ್ ರಿಪೋರ್ಟ್ ಅದರಲ್ಲ ಬನ್ನಿ ಬನ್ನಿಯವ್ರಿಗೆ ಗೊತ್ತೈತದು. ಆ ಬ್ಯಾಂಕ್ ಪಾಸ್ಬುಕ್ನಾಗಿನ ಮಟ್ಟಕ್ಕೆ ಸಮರ್ಪಣೆ ಎಷ್ಟು ಅನ್ನೋದು ಯಾರಿಗೂ ಹೇಳೋದಿಲ್ಲ. ಆ ಬನ್ನಿಯವ್ರ ಕೈ ಕೊಡ್ತೀವಿ. ಅದು ಒಂದು ತಿಂಗಳ ನಮಗೆ ಪೆನ್ಷನ್, ಮಾಜಿ ಎಮ್ ಎಲ್ ಎರ್ಗೆ ಒಂದು ತಿಂಗಳ ಪೆನ್ಷನ್ ಬರ್ತೈತೆ. ಮತ್ತು ಅದು ಬನ್ನಿಯವ್ರು ಹೇಳಂದ್ರೆ ಹೇಳ್ಬಿಡ್ತೀವಿ, ನಲವತ್ತೈದು ಸಾವಿರ ರೂಪಾಯಿ ಬರ್ತೈತೆ ಅದು. ಅದು ಕೊಟ್ಬಿಡ್ತೀವಿ. ಮುಂದೆ ನಾನು ಈ ಭಕ್ ಈ ಮಠದ ಭಕ್ತನಾಗಿ ನಮಗೆ ಭಾಳ ಮಿತ್ರ ಅದಾರ, ಎಮ್ ಎಲ್ ಎ ಎಮ್ L ಸಿಗಳು. ಎಮ್ ಎಲ್ ಎ ಬರಂಗಿಲ್ಲ, ಎಮ್ ಎಲ್ ಸಿಗಳು. ಮತ್ತು ನಮ್ಮ ಶಾಸಕರು ಇಲ್ಲಿ ಅದಾರ ಅವರು, ನಮ್ಮ ಎಮ್ ಎಲ್ ಸಿಗಳು ಎಲ್ಲ ಅನುದಾನ ಕೂಡ ಕೇಳಲಿಕ್ಕೆ ಅಜ್ಜರ ಅಪ್ಪಣೆ ಕೊಟ್ಟರೆ ಅದು ಅನುದಾನ ಕೇಳಿ ಅದು ಅಲ್ಪ ನಾನು ಅದು ಸೇವೆ ಮಾಡ್ತೀನಿ. ನನ್ನ ವೈಯಕ್ತಿಕ ಒಂದು ತಿಂಗಳದ ಈ ನಿಮ್ಮೆಲ್ಲರ ಆಶೀರ್ವಾದ ಶಾಸಕ ಆಗಿನೆಲ್ಲ ಪೆನ್ಷನ್ ಬರ್ತಾ ಇದೆ, ಪಗಾರಲ್ಲ. ವಿಶ್ರಾಂತ ಎಮ್ ಎಲ್ ಎಗೆ ನಾನು. ಧನ್ಯವಾದಗಳು.